ಸಮಾಜಕ್ಕೆ ಒಂದು ಸಂದೇಶನೂ ಕೊಡಬೇಕಾಗಿತ್ತು, ಮಹಿಳೆಯರ ಬಗ್ಗೆನೂ ಒಂದು ಸಂದೇಶ ಕೊಡಬೇಕಾಗಿತ್ತು. ನಮ್ಮ ಮಹಿಳೆಯರೆಲ್ಲ ಸ್ವಾವಲಂಬಿಗಳು ಮತ್ತು ಸ್ವತಂತ್ರರು ಮತ್ತು ಎಲ್ಲ ರೀತಿಯಿಂದ ನಾವು ಸಮರ್ಥವಾಗಿ ಜೀವನ ಮಾಡೋಂಥವ್ರು ಅಂತ ಹೇಳ್ಬಿಟ್ಟು ನಾವು ಈ ನಾಟಕನ ಹಮ್ಮಿಕೊಂಡಿದ್ದೀವಿ. ಇದನ್ನು ಸಮರ್ಥವಾಗಿ ನಾವು ಆಚರಣೆ ಮಾಡಿದ್ದೀವಿ. ಹಾಗೆಯೇ ಇದನ್ನು ರಾಣಿ ಸತೀಶ್ ಮತ್ತು KV Nagaraj ಮೂರ್ತಿಯವರು ಸಹ ಅತಿಥಿಗಳಾಗಿ ಬಂದು ಅವರ ಮನದ ಮಾತುಗಳನ್ನು ಹೇಳಿದ್ದಾರೆ.
ಸೊ ನಿನ್ನೆ ಕೂಡ ವಿಶ್ವ ಮಹಿಳಾ ದಿನಾಚರಣೆ ಕೂಡ ಆಯಿತು. ಸೊ ಆ ಒಂದು ವಿಷಯದಲ್ಲಿ ಇವತ್ತೇನು ಇದಾಯಿತು ನಾಟಕದಲ್ಲಿ?
ಹೌದೌದು, ಆ ಒಂದು ನಾವು ಈ ತಿಂಗಳೆಲ್ಲ ಮಹಿಳಾ ದಿನಾಚರಣೆ ಮಾಡ್ತಾನೇ ಇರ್ತೀವಿ. ನಮಗೆ ಎಲ್ಲ ಮಹಿಳೆಯರಿಗೆ ಯಾವಾಗ ಯಾವಾಗ ಅವಕಾಶ ಸಿಗುತ್ತೆ ಆವಾಗ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಈ ದಿನ ನಮ್ಮ ಮಹಿಳೆಯರಿಗೆಲ್ಲ ಸಮಯ ಸಿಕ್ತು, ಹಾಗಾಗಿ ನಾವು ಮಾಡಿದ್ವಿ.
ವಿಶೇಷ ದಿನ.
ಮೇಡಮ್, ಇವಾಗ ಅಧ್ಯಕ್ಷರ ನೇತೃತ್ವದಲ್ಲಿ ನಾಟಕ ನಡೀತು.
ಕನ್ನಡ ಸಂಸ್ಕೃತಿ ಮಹಿಳಾ ಕೂಟದ ಅಧ್ಯಕ್ಷೆ ನಾನು ಮಾತನಾಡೋದು, ಸರಳಾ ಮುನಿರೆಡ್ಡಿ ಅಂತ. ಇದು ನಮ್ಮದು 45ನೇ ವರ್ಷ ನಾವು ಆಚರಿಸ್ತಾ ಇದ್ದೀವಿ ಕನ್ನಡ ಸಂಸ್ಕೃತಿ ಮಹಿಳಾ ಕೂಟದ. ಹಾಗೆಯೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸಹ ನಾವು ಸಂಭ್ರಮದಿಂದ ನಾವು ಆಚರಿಸ್ತೀವಿ.
ಅಂದರೆ ವರ್ಷ ವರ್ಷ ನಾಟಕ ಬೇರೆ ಬೇರೆ ರೂಪದಲ್ಲಿ ಮಾಡ್ತಾಯಿದ್ದಾರೆ ಅಥವಾ ಹೆಂಗೆ?
ಹೌದೌದು,
ಪ್ರತಿ ವರ್ಷ ನಾವು ಪ್ರತಿ ತಿಂಗಳು ನಾವು ಬೇರೆ ಬೇರೆ ತರಹ ಕಾರ್ಯಕ್ರಮ ಭಾಗವಹಿಸ್ತೀವಿ.
ಕಾರ್ಯಕ್ರಮಗಳು ಮಾಡ್ತೀವಿ. ಈ ತಿಂಗಳು ಈ ಥರ ವಿಶೇಷ ಮಾಡಿದ್ದೀವಿ.
ಈ ತರಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನ ಚೆನ್ನಾಗಿ ಭಾಗವಹಿಸಿ
ಸೊ ಅಧ್ಯಕ್ಷರು ಪದಾಧಿಕಾರಿ ನಿಮ್ಮ ಜೊತೆ ಇದ್ದಾರೆ, ಹೇಗೆ ಅನ್ನಿಸ್ತಾ ಇದೆ ಮೇಡಮ್ ಈಗ?
ತುಂಬ ಬಹಳ ಖುಷಿ ಅನಿಸ್ತಾ ಇದೆ.
ಭಾಳ ಖುಷಿ.
ನಾವೆಲ್ಲ ಕರೆದಿರೋ
ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ಒಟ್ಟಿಗೆ ಕೆಲಸ ಮಾಡ್ತೀವಿ ನಾವು.
ಎಲ್ಲ ಕಮಿಟಿಯವರೆಲ್ಲ ಇಲ್ಲೇ ಇದ್ದೀವಿ. ಆದ್ದರಿಂದ ಎಲ್ಲ ತುಂಬ ಚೆನ್ನಾಗಿ ಸಹಕಾರ ಕೊಡ್ತಾ ಇದ್ದಾರೆ. ಹೀಗೆ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ ಇದೆ. ಈಗ ನಿಮ್ಮ ಸಹಕಾರನೂ ನಮಗೆ ಹೆಚ್ಚಿನ
ಬೇಕು.
ಅಗತ್ಯ ಮೇಡಮ್.
ಅವಶ್ಯಕತೆ ಇದೆ.
ಅಧ್ಯಕ್ಷರಂದ್ರೂ ತುಂಬ ನಮಗೆ ಸಹಕಾರ ಕೊಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ, ಅಹಂಭಾವ ಇಲ್ಲ, ಎಲ್ಲಾರನ್ನೂ ಒಂದೇ ಥರ ನೋಡ್ತಾರೆ.
ಸಿದ್ದರಾಮಯ್ಯನವರು ಹೋದ ಸರಿ ಅನುದಾನ ಕೊಟ್ಟೇ ಇಲ್ಲ. ಹೋದ ವರ್ಷದಲ್ಲಿ ಅನುದಾನ ಕನ್ನಡ ಸಂಸ್ಕೃತಿ ಕಾರ್ಯಕ್ರಮಗಳಿಗೆ ಎಲ್ಲೂ ಕೊಟ್ಟಿಲ್ಲ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಈ ಸರಿ ನಾವೆಲ್ಲರೂ ಹಕ್ಕೊತ್ತಾಯ ಏನಪ್ಪ ಅಂದರೆ, ಈ ಸರಿ ಕಲಾವಿದರಿಗೆ ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಗೆ ಅವ್ರ ಸಹಕಾರ ನೀಡಬೇಕು ಅಂತ ನಾವು ಕೋರ್ತಾ ಇದ್ದೀವಿ.
ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ತಂಗಡಿಗೆ ವಿಚಾರ ಸಂಕೀರ್ಣ ಮಾಹಿತಿ ನೀಡಿದ್ದೀರಾ ಮೇಡಮ್ ಅದನ್ನು?
ಹಾಂ, ನೀಡಿದ್ದೀವಿ ಸರ್. ನಾವು ಅನೇಕ ಸರಿ ನಾವು ಈ ಕನ್ನಡ ಸಂಸ್ಕೃತಿ ಮಹಿಳಾ ಇದು
ನೀಡಿದ್ದೀವಿ.
ಓಕೆ,
ಇಲಾಖೆಯಿಂದ ನಾವು ಮಾಹಿತಿ ನೀಡಿದ್ದೀವಿ. ಅಲ್ಲಿಂದ ಅವ್ರಿಗೆ ಹೋಗಿರುತ್ತೆ ಸರ್.
ಈ ಸಾರಿ ಸಹ ನಾವು ಭಾಗವಹಿಸಿ ತರ್ತಾ ಇದ್ದೀವಿ.
ಪ್ರಸ್ತಾವನೆ ತರ್ತೀರಾ ಈಗ?
ಈ ಸರಿನೂ ತರ್ತೀವಿ, ಬಿಡಲ್ಲ. ನಾವು ಹೋರಾಟ ಮಾಡೇ ಮಾಡ್ತೀವಿ.
ಖಂಡಿತವಾಗಿ.
ಇದ್ರ ಸಲುವಾಗಿ ನಮ್ಮ ಸಾಂಸ್ಕೃತಿಕ ಇಲ್ಲ ಕನ್ನಡ ಕೂಟಕ್ಕೆ ನಾವು ಒಂದಷ್ಟು ಸಹಕಾರ ಸಹಾಯ ತಗೋಬೇಕು ಅಂತ ನಾವು ಯೋಚನೆ ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು ಹೇಳಿ ಮೇಡಮ್.
ಜಯ ರೇವಣಸಿದ್ದಯ್ಯ, ಕಾರ್ಯದರ್ಶಿ, ಗೌರವ ಕಾರ್ಯದರ್ಶಿ.
ಏನಾಗಿದೆ? ಓಕೆ ಮೇಡಮ್, ತಮ್ಮ ಹೆಸರು?
ಸರಳಾ ಮುನಿರೆಡ್ಡಿ ನಾನು ಅಧ್ಯಕ್ಷರು ಕನ್ನಡ ಸಂಸ್ಕೃತಿ ಕೂಟದ. ಈಗ 45ನೇ ವರ್ಷ ನಾವು ಮಾಡ್ತಾಯಿದ್ದೀವಿ.
ಇವತ್ತು 550 ಜನ ನಾವಿದ್ದೀವಿ. ಹಾಗಾಗಿ ನಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಬರುತ್ತೆ. ಇವರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಕಮಿಟಿಯವರೆಲ್ಲ ಭಾಳ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಸಾಹಿತ್ಯದ ಬಗ್ಗೆ, ಕಲೆ ಬಗ್ಗೆ, ಎಲ್ಲದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ.